ಇಪ್ಪತ್ತೈದು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ನಮಗೆ. ನಾವು ಯಾವತ್ತೂ ಫೋಟೋ ತೆಗೆಸ್ಕೊಂಡಿರಲಿಲ್ಲ. ಯಾಕೆ ಅಂದರೆ ಫುಲ್ಲು ಪಿಗ್ಮೆಂಟೇಷನ್ ಇರೋದ್ರಿಂದ ಹೊರಗಡೆ ಹೋಗೋಕ್ಕೆ ಬೇಜಾರು, ಫಂಕ್ಷನ್ಗೆ ಹೋಗೋಕ್ಕೆ ಬೇಜಾರು. ಆ ನಿಟ್ಟಿನಲ್ಲಿ ನನಗೊಂದು ಕಮೆಂಟ್ಸ್ ಬಂದಿತ್ತು. ಅವ್ರದ್ದು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ. ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ನನ್ನ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು ಅವ್ರು ಅನಲೈಸ್ ಮಾಡಿ ಪ್ಯಾಚ್ ಟೆಸ್ಟಲ್ಲಿ ಪಾಸಾಗಿ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಫಾಲೋ ಮಾಡ್ತಿದ್ದಾರೆ. Ma'am thank you so much ma'am, thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ಗೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಅದು ಒಂದು ಪರ್ಟಿಕ್ಯುಲರ್ ವೀಡಿಯೋ, ಅದು ಒಂದು ವೀಡಿಯೋ ಏಯ್ಟಿ ಫೋರ್ ಕೆ ಓಡ್ತಿದೆ ಅದೊಂದು video. Welcome to Hema Nagaraj Vlogs. ನಾನೇ ಹೇಮ. ನಾನೇನು ಅವ್ರಿಗೆ ದುಡ್ಡು ಕೊಟ್ಟು ನನಗೆ ಕಮೆಂಟ್ಸ್ ಹಾಕಿ ಅಂತ ಹೇಳಿಲ್ಲ. ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ಅವ್ರಿಗೆ ನಾನು ಯಾರು ಹೇಮಾ ನಾಗರಾಜ್ ಅಷ್ಟೇ ಗೊತ್ತಿರೋದು ಅವ್ರಿಗೆ. ನನಗೆ ಅವರು ಒಬ್ಬ ಸಬ್ಸ್ಕ್ರೈಬರ್ ಅಂತ ಮಾತ್ರ ಗೊತ್ತಿದೆ, ನನ್ನ ಹಿತೈಷಿಗಳು ಅಂತ ಮಾತ್ರ ಗೊತ್ತಿದೆ. ಓಕೆ, ಅವರು ನನ್ನ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಈ ಥರ ಎಲ್ಲ ಕಮೆಂಟ್ಸ್ ಹಾಕ್ತಾರೆ, ಹೇಮಾ ಇಷ್ಟು ದಿನ ಫೋಟೋ ತೆಗೆಸ್ಕೊಳಕ್ಕಾಗಲಿಲ್ಲ, ನನ್ನ ಮುಖ ನಾನೇ ನೋಡ್ಕೊಳಕ್ಕಾಗ್ತಿಲ್ಲ ಕನ್ನಡಿಲಿ, ಈ ಥರ ಎಲ್ಲ ಕಮೆಂಟ್ಸ್ ಹಾಕ್ತಾರೆ. ಈಗ ಸೂಪರಾಗಿದೆ ಹೇಮಾ, ಗ್ಲೋಯಿಂಗ್ ಇದೆ ಅಂತೆಲ್ಲ ಹಾಕ್ತಾರಲ್ಲ, ಅದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೇನು ಬೇಕು? ಇದು ಒಂದು ವೀಡಿಯೋ ನಂದು ಸುಮಾರು ಒಂದು ತಿಂಗಳಾಗಿದೆ ಪೋಸ್ಟ್ ಮಾಡಿ. ಈ ವಿಡಿಯೋಲಿ ನನಗೆ ಏಯ್ಟಿ ಫೋರ್ ಕೆ ವ್ಯೂಸ್ ಬಂದಿದೆ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ಗೆ ವಾಸಿಯಾಗಿದೆ ಇದೊಂದು ವಿಡಿಯೋಲೇ. ಸೊ ಆ ವಿಡಿಯೋ ಗುಟ್ಟೇನು, ಆ ವಿಡಿಯೋ ನಾನು ಏನು ತೋರಿಸ್ದೆ ಸೊ ಅನ್ನೋದು ಇವತ್ತು ನಮ್ಮ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ ಇವತ್ತು ವಿಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಆ ಗುಟ್ಟೇನು, ಆ ಸೀಕ್ರೆಟ್ ಏನು ಅಂತ. ಆಮೇಲೆ ಈ ಗುಟ್ಟು ಸೀಕ್ರೆಟ್ ಹೇಳೋಕ್ಕೆ ಮುಂಚೆ ಒಂದು ವಿಷಯ ಕ್ಲಿಯರ್ ಮಾಡ್ತೀನಿ. ನಮ್ಮ ಸ್ಕಿನ್ನಲ್ಲಿ ಎರಡು ಭಾಗಗಳಿದೆ, ಅಪ್ಪರ್ ಲೇಯರ್ ಒಂದು, ಲೋವರ್ ಲೇಯರ್ ಒಂದು. ಅಪ್ಪರ್ ಲೇಯರ್ನ ಎಪಿಡರ್ಮಿಸ್ ಅಂತೀವಿ, ಲೋವರ್ ಲೇಯರ್ನ ಡರ್ಮಿಸ್ ಅಂತೀವಿ. Either it can be a butterfly pigmentation, spot pigmentation, full face pigmentation. ನೀವು ಅರ್ಥ ಮಾಡ್ಕೊಳ್ಳಿ. ಮುಖದ ಮೇಲ್ಗಡೆ ಭಾಗನ ಎಪಿಡರ್ಮಿಸ್, ಲೋವರ್ ಪಾರ್ಟ್ನ ಕೆಳಗಡೆ ಭಾಗನ dermis of the skin of the face, right? ಇವಾಗ ಎಪಿಡರ್ಮಿಸ್ ಅವ್ರಿಗೆ ಬೇಗ ವಾಸಿಯಾಗುತ್ತೆ. ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಮಂತ್ಸ್ ಕೌಂಟ್ ಮಾಡ್ಬೋದು, ಡೇಸ್ ಕೌಂಟ್ ಮಾಡ್ಬೋದು. I don't think months epidermis ಅವ್ರಿಗೆ ಟೂ ಮಂತ್ಸ್ ಒಳಗೆ ಆಗೋಗುತ್ತೆ. ಬಟ್ ಡರ್ಮಿಸ್ ಅವ್ರಿಗೆ ದಯವಿಟ್ಟು ಇಬ್ಬರು ಸಬ್ಸ್ಕ್ರೈಬರ್ಗೆ ವಾಸಿ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ, ಅವ್ರಿಗೆ ನಾನು ಹೇಳ್ತಿದ್ದೀನಿ, ನಿಮ್ಮದು ಮೋಸ್ಟ್ಲಿ ಡರ್ಮಿಸಲ್ಲಿದೆ. ಇದೇ ಪ್ರಶ್ನೆನ ನೀವು ಹೋಗಿ ಒಬ್ಬ ಡರ್ಮಟಾಲಜಿಸ್ಟ್ನ ಕೇಳಿ, ಒಬ್ಬ ಆಯುರ್ವೇದಿಕ್ ಡಾಕ್ಟ್ರನ್ನ ಕೇಳಿ. I mean ಒಬ್ಬ ಇಂಗ್ಲೀಷ್ ಡಾಕ್ಟ್ರು, ಒಬ್ಬ ಆಯುರ್ವೇದಿಕ್ ಡಾಕ್ಟ್ರು ಇಬ್ಬರೂ ಇದೇ ಪ್ರಶ್ನೆ ಕೇಳಿ, ಯಾಕೆ ವಾಸಿ ಆಗ್ತಿಲ್ಲ? They will tell the same answer. ಡರ್ಮಿಸಲ್ಲಿದ್ದರೆ pigmentation ವಾಸಿ ಆಗೋದು ವರ್ಷಾನ್ಗಟ್ಟಲೆ ಆಗುತ್ತೆ, ತಿಂಗಳಾನ್ಗಟ್ಟಲೆ ಆಗುತ್ತೆ. ಬಟ್ ನೀವು ಸತತವಾಗಿ ಮಾಡ್ತಾ ಇರಬೇಕು, ಆವಾಗ ನಿಮಗೆ ಸಕ್ಸಸ್ ಕಾಣ್ತೀರ. ಓಕೆ, ಈಗಾಗಲೇ ನಾನು ಅದು ವೀಡಿಯೋ ಹಾಕಿ ಒಂದು ತಿಂಗಳಾಯಿತು. ನೀವು ಶುರು ಮಾಡಿಬಿಟ್ಟಿದ್ರೆ ನಿಮ್ಗೆ ಇದಕ್ಕೆ ಅರ್ಧಕ್ಕರ್ಧ ಆಗ್ತಿತ್ತು. ಓಕೆ, ಇವತ್ತು ಆ ಸೀಕ್ರೆಟ್ ಟಿಪ್ ಏನು, ಅದು ಏನು ಮಾಡಿದೆ ನಾನು ಇವತ್ತಿನ ವೀಡಿಯೋಲಿ ಅನ್ನೋದು ನಾನು ಶೇರ್ ಮಾಡಿದ್ದೀನಿ. ಬನ್ನಿ ಅದು ನೋಡ್ಕೊಂಬರೋಣ.
ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋ ಕಾರಣ ಏನು ಗೊತ್ತಾ ಫ್ರೆಂಡ್ಸ್? ಸುಮಾರು ಇಪ್ಪತ್ತು ಜನಕ್ಕಿಂತ ಜಾಸ್ತಿ, ಓಕೆನಾ? ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾಕೆ ಏನು ಎತ್ತ ಅಂತ. ಇದು ನಲಪಮರಾಡಿ ಕೇರಳ ಟೀ ಆಯಿಲ್. ಇದು ನೂರ ಅರವತ್ತೈದು ರೂಪಾಯಿ. ಎಲ್ಲ ಅಮೆಝಾನಲ್ಲೂ ಸಿಗುತ್ತೆ, ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಇದು ಅವೈಲಬಲ್ ಇದೆ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟು ಲಿಕೋರೈಸ್, ಮುಲತಿ ಪ್ಯಾಕ್ ಹಾಕಬೇಕು. ಅತಿ ಮಧುರ. ನಾನು ಏನೇನು ತೋರಿಸ್ತಾ ಇದ್ದೀನಿ ಎಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು ಹೇಳ್ತೀನಿ ಯಾವ ರೀತಿ ಪ್ಯಾಚ್ ಟೆಸ್ಟ್ ಮಾಡಬೇಕು, ಹೆಂಗೆ ಆ ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ವಾಸಿ ಆಯಿತು ಅಂತಲೂ ಹೇಳ್ತೀನಿ. ವಿಡಿಯೋ ನಾವು ಪ್ಯಾಕ್ ಹಾಕುವಾಗ, ಮಸಾಜ್ ಮಾಡುವಾಗ. ಇದು ಅತಿ ಮಧುರ ಲಿಕೋರೈಸ್. ಈ ಬ್ರ್ಯಾಂಡ್ ಯಾಕೆ ಅಂದರೆ ಈ ಬ್ರ್ಯಾಂಡ್ ಐದು ತಿಂಗಳಿಂದ ಉಪಯೋಗಿಸ್ತಿದ್ದೀವಿ, ಸೈಡ್ ಎಫೆಕ್ಟ್ಸ್ ನನಗಾಗಿಲ್ಲ. ಸೊ ಅದಕ್ಕೆ ಸುಮಾರು ಜನಕ್ಕೆ ಸೈಡ್ ಎಫೆಕ್ಟ್ಸ್ ಆಗ್ತಿಲ್ಲ ಈ ಬ್ರ್ಯಾಂಡಲ್ಲಿ, ಅದಕ್ಕೆ ಈ ಬ್ರ್ಯಾಂಡ್ ಅಂತ ಹೇಳ್ತಿರೋದು. ಫೈನ್. ನೆಕ್ಸ್ಟು ಇವಾಗ ಫೇಸ್ ವಾಶ್. ಇದು ನಲಪಮರಾಡಿ ಕೇರಳ ಟೀ ಆಯಿಲ್ ಅಂತ ಹೇಳಿದೆ ಅಲ್ವಾ? ಇದು ಇದು ಬಂದ್ಬಿಟ್ಟು ಆ ಮರದ ಚಕ್ಕೆಯ ಪುಡಿ. ಇದರಲ್ಲಿ ನಾವು ಮುಖ ತೊಳಿಬೇಕಾಗತ್ತೆ. ಮೂರು ಸಲ ತೊಳಿತೀರಾ, ನಾಲ್ಕು ಸಲ ತೊಳಿತೀರಾ, ತೊಳೀರಿ. ಫಸ್ಟ್ ನಾನಿಲ್ಲೊಂದು ಎರಡು ಬೌಲ್ ತೊಗೊಂಡಿದ್ದೀನಿ. ಫಸ್ಟ್ ಬೌಲಲ್ಲಿ ನಾನು ಒಂದು ಚಮಚ ನಲಪರಮ್ ಹಾಕ್ತೀನಿ, ಒಂದು ಚಮಚ ಲಿಕ್ವರೈಸ್ ಹಾಕಿ ಮೊಸರು ಹಾಕಿ ಕಲಿಸ್ಕೊಳ್ತೀನಿ ಪ್ಯಾಕ್. ಓಕೆನಾ? ನೋಡಿ, ನಲಪರಮ್ ಹಾಕಿದ್ದೀನಿ. ಮಲ್ ನಲಪರಮ್ಗೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಫೈನ್. ಇದು ನಾನು ಯಾವಾಗಲೂ ಹೇಳ್ದಂಗೆ ಟ್ಯಾಪ್ ವಾಟರ್ ಯೂಸ್ ಮಾಡಬೇಡಿ. ನಾವು ಇಂಟೇಕ್ ಕುಡಿಯೋದಕ್ಕೆ ಯೂಸ್ ಮಾಡ್ತೀವಲ್ಲ ಫಿಲ್ಟ್ರ್ ವಾಟ್ರು, ಅದೇ ಯೂಸ್ ಮಾಡ್ಕೊಳ್ಳಿ. ಇದು ಫೇಸ್ ವಾಶ್ ರೆಡಿಯಾಗಿದೆ ನಮ್ಮದು. Fine. Step by step procedure ಹೇಳಿದ್ದೀನಿ. ನಿಮಗೆ ಎಷ್ಟು ತಿಕ್ಕಾಗಬೇಕು ಅದು ನಿಮ್ಮ ಚಾಯ್ಸ್. ಓಕೆ, ಇವಾಗ ಇದು ರೆಡಿ ಇದೆ. ಇದಕ್ಕೆ ಮೊಸರು ಹಾಕಿ ಕಲಿಸ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಹೇಳಿದ್ದೀನಿ, ಒಂದೇ ಸಲ ಪೇಸ್ಟ್ ಮಾಡಬಾರ್ದು. ಈ ಥರ ಅರ್ಧಂಬರ್ಧ ಮಾಡಿ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಇದು ಪ್ಯೂರ್ ಅಂತ ಹೆಂಗೆ ಗೊತ್ತಾಗೋದು ಗೊತ್ತಾ? ಇದನ್ನು ನಾವು ಹಾಕ್ತಿರ್ಬೇಕಾದ್ರೆ ನಮಗೆ ಹೊಗೆ ಥರ ಬರುತ್ತೆ, ಸ್ವಲ್ಪ ಕಾಫ್ ಥರ ಬರುತ್ತೆ. ಸೊ ಒರ್ಜಿನಲ್. ಓಕೆ, ಇವಾಗ ನಮಗೆ ಪ್ಯಾ ಕ್ಲೆನ್ಸಿಂಗ್ ರೆಡಿ ಇದೆ, ಪ್ಯಾಕ್ ರೆಡಿ ಇದೆ, ಆಯಿಲ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಫಸ್ಟ್ ವಿಭಾ ಕ್ರೀಮ್ದು ಹಾಗೆ ಹೇಳ್ಬಿಡ್ತೀನಿ ನಿಮಗೆ. ನೋಡಿ, Vibha cream it's not a sunscreen lotion, right? Vibha cream ಒಂದು ಮಾಯಿಶ್ಚರೈಸಿಂಗ್ ಕ್ರೀಮ್. ಅದು ಪ್ಯಾಚ್ ಟೆಸ್ಟ್ ಆಗಬೇಕು, ಅದು ಎಲ್ಲರಿಗೂ ಆಗಲ್ಲ, ರೈಟ್? ಅದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೋಡ್ಕೊಂಡ್ರಲ್ಲ ನಲಪರಮ್ನ, ಅದು ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಕಲಿಸ್ತೀರೋ ಆ ರೀತಿ ಕಲಿಸ್ಕೊಳ್ಳಿ. ಫೈನ್. ನಾನು ಈ ರೀತಿ ಕಲಿಸ್ಕೊಳ್ತೀನಿ. ನಾನು ಯಾವಾಗಲೂ ಹೇಳಿದೆ, ನನ್ನ ಫೇಸ್ ವಾಶ್ ಎಲ್ಲ ತುಂಬ ಲಿಕ್ವಿಡ್ ಆಗಿರುತ್ತೆ, ನಾನು ಜಾಸ್ತಿ ಸ್ಟ್ರಾಂಗ್ ಮಾಡೋಲ್ಲ ಅಂತ. ಅದು ನಿಮ್ಮ ನಿಮ್ಮ ಪರ್ಸ ಪರ್ಸ್ನಲ್ ಚಾಯ್ಸ್. ಫೈನ್. ಈಗ ಯಾವ ರೀತಿ ಹ್ಯಾಂಡ್ಲ್ ಮಾಡೋದು ಅಂತಲೇ ಹೇಳ್ತೀನಿ. ಇವಾಗ ಲೋಷನ್ ಹಾಕಿದಾಗ ನೋಡಿ, ಫೈನ್. ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಪೌಡ್ರು ಕೇಳ್ತಿದ್ದೀರಾ. ನಾನೇನಾದ್ರು ಜಾಸ್ತಿ ತರಿಸಿದ್ರೆ ನಾನು ಅದನ್ನು ಒಂದು ಇಬ್ರಿಗೆ ಕೊಡೋ ಪ್ರಯತ್ನ ಪಡ್ತೀನಿ. ಫೈನ್. ಅದು ನನಗೆ ಲಾಂಗ್ ಪ್ರೋಸೆಸ್ ಆಗುತ್ತೆ, ಬಟ್ ನೋಡೋಣ. ಫೈನ್, ಇಷ್ಟೇ. ಈಗ ನಾನು ಮುಖ ತೊಳ್ಕೊಳ್ತೀನಿ. ಫೈನ್, ಎರಡೇ ಸೆಕೆಂಡ್ ಮಸಾಜ್. ನೀವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೇ ಪ್ರಾಡಕ್ಟ್ಸ್ನ ಉಪಯೋಗಿಸ್ಬೇಡಿ. ಕಂಪ್ಲೀಟ್ ಮಾಯಿಶ್ಚರೈಸರ್ ಹೋಗಬೇಕು. ಓಕೆ, ಈಗ ನಾನು ನಲಪ ಮರಾಡಿ ಕೇರಳ ಟೀ ಆಯಿಲ್ ಅಂದೆ, ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಹೇಗೆ ಪ್ಯಾಚ್ ಟೆಸ್ಟ್ ಅಂತ ಪೌಡ್ರಿಗೆ ನೋಡಿ. ಇವಾಗ ಲೇಡೀಸು ಅಥವಾ ಜೆಂಟ್ಸ್ ಯಾರೇ ಆಗಿರ್ಬೋದು, ನೈಟು ಇವಾಗ ಲೇಡೀಸು ಎಲ್ಲ ಪಾತ್ರೆ ಎಲ್ಲ ತೊಳೆದ್ಮೇಲೆ ಇಲ್ಲೊಂಚೂರು ಆಯಿಲ್ ಅಪ್ಲೈ ಮಾಡಿ, ಅಥವಾ ಪೌಡರ್ಸ್ ಹೇಳಿದರೆ ನೀರಲ್ಲಿ ಕಲಸಿ ಇಲ್ಲಿ ಅಪ್ಲೈ ಮಾಡಿ ಹೋಲ್ ನೈಟ್ ಬಿಡಿ. ಬೆಳಗ್ಗೆ ಎದ್ದು ನಿಮ್ಗೆ ಇರಿಟೇಷನ್ ನೋಡಿ, ಈ ಭಾಗದ ಇರಿಟೇಷನು, ನೆವೆ ಅದು ಇದು ಆಗಲಿಲ್ಲ ಅಂದರೆ ಎಸ್ ನಿಮ್ಗಾಗತ್ತೆ ಅಂತ ನೋಡಿ. ಇವಾಗ ನಾನು ಈಗ ಆಯಿಲ್ ತೊಗೊಂಡ್ನಲ್ಲ, ಈಗ ಆಯಿಲ್ನ ಸುಮಾರು ಒಂದು ಅರ್ಧ ಚಮಚ, ಫಸ್ಟ್ ಟೈಮ್ ನೀವು ಪಾಸ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗೋದ್ರಿ, ಒಂದು ಅರ್ಧ ಚಮಚ ಎಣ್ಣೆ ತೊಗೊಳ್ಳಿ. ಪಾಸ್ ಆದರೆ ಮಾತ್ರ, ನೀವು ಪಾಸ್ ಆಗಲಿಲ್ಲ, ನೀವು ಬೆಳಗ್ಗೆ ಎದ್ದಷ್ಟೊತ್ತಿಗೆ ಅದು ಉರಿ, ಇರಿಟೇಷನು, ಕೆಂಪಗಾಗೋದು. ಮತ್ತು ಇದರಲ್ಲಿ ಅರಿಶಿನ ಇದೆ, ಹನ್ನೊಂದು ಥರ ಗಿಡಮೂಲಿಕೆಗಳು ಹಿಂದೆ ಬರೆದಿರ್ತಾರೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಬಾಟ್ಲಿಂದ ಬರೆದಿರ್ತಾರೆ. ಒಂದು ನಿಮಿಷ ನೋಡಿ, ಇಲ್ಲಿ ಬರೆದಿರ್ತಾರೆ. ಸೊ ಶ್ರೀ ಕಸ್ತೂರಿ ಅರಿಶಿನ ಇದೆ, ಶ್ರೀಗಂಧ ಇದೆ, ಮತ್ತು ಅಶ್ವಗಂಧ ಇದೆ. ಸೊ ಕಸ್ತೂರಿ ಅರಿಶಿನ ಇರೋದ್ರಿಂದನೇ ಈ ಕಲರ್ ಕಲರ್ ಬರೋದು. ನಲಪರಮ್ ಅಂತಂದರೆ ಏನಿಲ್ಲ ಫ್ರೆಂಡ್ಸ್, ಕೇರಳ ಟಿ ನಲಪ ನಲಪಮರಾಡಿ ಕೇರಳ ಟಿ ಆಯಿಲ್, ಇನ್ನೊಂದು ನಲಪಮರಾಡಿ ಆಯಿಲ್. ಇವಾಗ ಇದೆಲ್ಲ ಕೇರಳ ಕೋ ಕೋಟಕಲ್ದು ಅಲ್ವಾ? ಅವರ ಊರಲ್ಲಿ ಏನು ಬೆಳೀತಾರೆ? ತೆಂಗಿನಕಾಯಿ. ತೆಂಗಿನಕಾಯಿ ಬೇಸಿದೆಲ್ಲ. ಆಮೇಲೆ ತೆಂಗಿನಕಾಯಿನ ಶುದ್ಧೀಕರಣ, ನಮಗೇನಾದ್ರು ಕೋಲ್ಡ್ ಪ್ರೆಸ್ ಆಯಿಲ್ ಕೇರಳ ಕಡೆಯಿಂದ ಸಿಕ್ಬಿಡ್ತು ಅಂದರೆ, ಮತ್ತು ಮಂಗಳೂರು ಸೈಡಲ್ಲಿ ನನಗೆ ಗೊತ್ತಿಲ್ಲ ಅಷ್ಟೊಂದು, ಕೇರಳ ಸೈಡು ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಒಂದು ತರಿಸಿದ್ದೆ ನಾನು ಒಂದು ವೀಡಿಯೋ ಮಾಡೋಕ್ಕೆ, ನನಗೇನೋ ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಇದರಿಂದ ಯಾರಾದರೂ ವೀಡಿಯೋ ನೋಡಿ, ನಿಮ್ಮೂರಲ್ಲಿ ಯಾರಾದರೂ ಅಂದರೆ ಒರ್ಜಿನಲ್ ಗಾಣದ ಎಣ್ಣೆ ಮಾಡ್ತಾರೆ ಅಂದರೆ ಹೇಳಿ ನನಗೆ, ಕಮೆಂಟ್ ಸೆಕ್ಷನ್ ಹಾಕಿ, ಟ್ರೈ ಮಾಡ್ತೀನಿ ನಾನು. ಓಕೆನಾ? ಸೊ ನೋಡಿ, ಇದೊಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ. ಎಲ್ಲ ಕಡೆ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಪಿಗ್ಮೆಂಟೇಷನ್ ಎಲ್ಲೆಲ್ಲಿದೆಯೋ, ಪಿಗ್ಮೆಂಟೇಷನ್ ಇಲ್ಲದಿರೋ ಜಾಗದಲ್ಲೂ ಮಸಾಜ್ ಮಾಡ್ಕೊಳ್ಳಿ. ಫೈನ್. ಈಗ ಇದನ್ನು ಇಪ್ಪತ್ತೈದು ನಿಮಿಷ, ಸ್ಟಾರ್ಟಿಂಗ್ ಒನ್ ವೀಕ್ ಇಪ್ಪತ್ತೈದು ನಿಮಿಷ ಇರಿ, ಆಮೇಲೆ ಮೂವತ್ತು ನಿಮಿಷ ಮಾಡ್ಕೊಳ್ಳೋಣ. ಇವಾಗ ಹೀಗೆ ಬಿಟ್ಬಿಡಿ. ಇಪ್ಪತ್ತೈದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇನ್ನೇನು ಡೌಟ್ ಇಲ್ಲ ಇಷ್ಟು ಸ್ಟೆಪ್ಸಲ್ಲಿ ಅಲ್ವಾ?
ಸೊ ನಾನು ಮೊಸರು ಯಾವ ರೀತಿ ಕಲಿಸ್ದೆ ಅಂತ ನೀವು ನೋಡಿದ್ರಿ, ಅರ್ಧಂಬರ್ಧ ಕಲಿಸ್ದೆ ಅಲ್ವಾ? ಸೊ ಈಗ ಇದ್ರ ಮೇಲೆ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ವಿಭಾ ಕ್ರೀಮು ಅಷ್ಟೇ, it is not sunscreen, it is a ayurvedic moisturiser lotion. ಅದು ನಮ್ಮ ಸಬ್ಸ್ಕ್ರೈಬರು ಶಿಲ್ಪಾಮೂರ್ತಿ ಮ್ಯಾಮ್ಗೆ ಇನ್ನು ಕೆಲವ್ರಿಗೆ ಆಯಿತು, ಆಯಿತಾ? ಇನ್ನು ಕೆಲವ್ರಿಗೆ ಅದು ಡಾರ್ಕ್ ಸ್ಪಾಟ್ಸ್ ಥರ ಆಯಿತು, ಬ್ಲ್ಯಾಕಿಶ್ ಥರ ಆಗೋಯ್ತು ಸ್ಕಿನ್ನು. ಸೊ ಎಲ್ಲ ಇವಾಗೂ ಅಷ್ಟೇ, ಇವಾಗ first layer of the skin ನಲಪ ಮರಾಡಿ ಚೆನ್ನಾಗಾಯ್ತಪ್ಪ, ಒಂದು ತಿಂಗಳಾಗೋಯ್ತು. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಯಾಕಂದರೆ ನನ್ನ ಪಾಯಿಂಟ್ಸ್ ಮಿಸ್ ಆದರೆ ನಿಮಗೆ ಕಷ್ಟ. ಒಂದು ತಿಂಗಳಾದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಆಗ್ತಿದೆ. ಸೊ ಫಸ್ಟ್ ಲೇಯರ್ ಆದಮೇಲೆ ಸೆಕೆಂಡ್ ಲೇಯರ್ನ ಈಗಾಗಲೇ ಹೇಳಿದ್ದೀನಿ, ಸ್ಕಿನ್ನು ಲೇಯರ್ಸಲ್ಲಿದೆ ಅಂತ. ಸೆಕೆಂಡ್ ಲೇಯರ್ಗೆ ಹೋದಾಗ ನಿಮ್ಗೆ ಅದು ರಿವರ್ಸ್ ಎಫೆಕ್ಟ್ ತೋರಿಸ್ಬೋದು, ಪಿಂಪಲ್ಸ್ ಬರ್ಬೋದು, ಇದಾಗ್ಬೋದು, ಮತ್ತೊಂದು ಆಗ್ಬೋದು, ಇರಿಟೇಷನ್ ಆಗ್ಬೋದು. ಅದಕ್ಕೆ ನಿಮ್ಗೆ ಆಗ್ಬರಲ್ಲ, ಜಾಕಾಯಿಗೆ ಹೋಗಿ ಅಂತ ಹೇಳೋದು. ಕೆಲವರು ನಾ ಹೇಳಿದ್ನಲ್ಲ, ಇಪ್ಪತ್ತು ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ಗೆ ಸ್ಕಿನ್ ಎಲ್ಲ ಲೇಯರ್ಸ್ ಹೋಗಿ ಕ್ಲಿಯರ್ ಆಗಿರೋದು. ಫೈನ್, ಅದು ಸ್ಕ್ರೀನ್ಶಾಟು ಹಾಕ್ತೀನಿ, ದಯವಿಟ್ಟು ನೋಡಿ. ಪ್ರೂಫ್ ಇಲ್ಲದೆ ಯಾವ ಕೆಲಸನೂ ನನ್ನ ಚಾನಲಲ್ಲಿ ನಾನು ಮಾಡಲ್ಲ, ಓಕೆನಾ? ಸುಮಾರು ಜನ ಹೊಸೊಬ್ರು ಸಬ್ಸ್ಕ್ರೈಬ್ ಆಗಿದ್ದೀರಾ. ನನ್ನ ಚಾನಲ್ ಪಿಗ್ಮೆಂಟೇಷನ್ಗೆ ನಾನು ಫಸ್ಟು ಪ್ರಿಫರೆನ್ಸ್ ಕೊಡೋದು. ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕರೆಕ್ಟಾಗಿ ಎಂಟು ನಿಮಿಷ ಬಿಟ್ಟಿದ್ದೀನಿ ನಾನು. ಸ್ಟಾರ್ಟಿಂಗ್ ಏಯ್ಟ್ ಮಿನಿಟ್ಸ್ ಸಾಕು. ಫೈನ್, ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ನಿಮಗೆ ಕಸ್ತೂರಿ ಅರಿಶಿನ ಆಗಲ್ಲ ಅಂದರೆ ಹಾಕಬೇಡಿ. ಗ್ಲೋ ನೋಡಿರಿ, ಅದಕ್ಕೆ ಮಸಾಜ್ ಅಂತ ಹೇಳಿದ್ದು, ಅದಕ್ಕೆ ರಿಮೂವ್ ಮಾಡಬೇಡಿ ಅಂತ ಹೇಳಿದ್ದು, ಅದ್ರ ಮೇಲೆ ಪ್ಯಾಕ್ ಹಾಕಿ ಅಂತ ಹೇಳಿದ್ದು. ಸುಮಾರು ಜನಕ್ಕೆ ಡೌಟ್ ಇತ್ತಲ್ಲ, ಹೇಮಾ ರಿಮೂವ್ ಮಾಡಬೇಕಾ, ಪ್ಯಾಕ್ ಯಾವ ರೀತಿ ಹಾಕಬೇಕು ಅಂತ. Patch test, patch test, patch test. Glow ನೋಡಿ ಯಾವ ರೀತಿ ಇದೆ. ನೀಟಾಗಿ ಸ್ಪೂನಲ್ಲೇ ತಕ್ಕೊಂಬಿಡಿ, ಗೊತ್ತಾಯ್ತಾ? ಇವಾಗ ಪ್ಯಾಚ್ ಟೆಸ್ಟ್ ಸುಮಾರು ಜನ ಕೇಳ್ತಿದ್ರಲ್ಲ, ಒಬ್ಬರು ಸ್ಕಿನ್ ವೈಟ್ನಿಂಗ್ ಆಯ ಇದು ಪೌಡ್ರ್ ಕೇಳ್ತಿದ್ದಾರೆ. ಮ್ಯಾಮ್ ಮ್ಯಾಮ್ ನಂಗೆ ಸ್ವಲ್ಪ ಟೈಮ್ ಕೊಡಿ, ಒಂದು ಇಬ್ಬರನ್ನ ಸೆಲೆಕ್ಟ್ ಮಾಡಿ ಕೊಡ್ತೀನಿ ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರು. ಸದ್ಯದಲ್ಲಿ ನನಗೆ ಸ್ವಲ್ಪ ಟೈಮ್ ಕೊಡಿ, ಹಾಂ ನಾನು ಜಾಸ್ತಿ ಮಾಡ್ಕೊಳ್ತೀನಿ ಅವಾಗ. ಓಕೆ, ಈಗ ನೀಟಾಗಿ ಫೇಸ್ ವಾಶ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ನಿಮಗೆ ಮೊಸರು ಆಗಲಿಲ್ಲ ಮುಲ್ಲತ್ತಿಗೆ ಅಂದರೆ ನೀವು ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಫೈನ್, ಪ್ಲೇನ್ ವಾಟ್ರ್ ಬೇಡ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ನಾ ಹೇಳಿದ ಸ್ಟೆಪ್ನ ಫಾಲೋ ಮಾಡಿ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ನೀವೇ, ಓಕೆನಾ? ವಿತ್ ಪ್ರೂಫ್ ಎಷ್ಟು ಚೆನ್ನಾಗಿ ವಾಸಿಯಾಗಿದೆ ಅಂತ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲದಕ್ಕೂ patch test. Thank you for watching. Clarity of skin ನೋಡಿ. Thank you for watching friends.